ನಮಸ್ಕಾರ. ನಾಯಿಗಳ ತರಬೇತಿ ಮತ್ತು ಪಾಲನೆಯಲ್ಲಿ ಪಾಲಕ ತಿಳಿದಿರಬೇಕಾದ ಅವಶ್ಯಕ ಪಾರಿಭಾಷಿಕ ಪದಗಳ ಬಗ್ಗೆ ಈ ಹಿಂದೆ ತಿಳಿಸಿದೆ. ಅದರ ಮುಂದುವರೆದ ಭಾಗವೇ ಈ ವಿಡಿಯೋ. ಮುಂಚಿನ ವಿಡಿಯೋಗಳ ಲಿಂಕ್ ಕೆಳಗಿನ ಡಿಸ್ಕ್ರಿಪ್ಷನ್ನಲ್ಲಿದೆ, ಗಮನಿಸಿ. ಈ ವಿಡಿಯೋದಲ್ಲಿ ನಾವು ಡಾಗ್ Training ಮತ್ತು ಬಿಹೇವಿಯರ್ ಕುರಿತ ಕೆಲವು ಪಾರಿಭಾಷಿಕ ಪದಗಳ ಬಗ್ಗೆ ತಿಳಿಯೋಣ. ಸೆಪರೇಷನ್ ಆಂಗ್ಸಿಟಿ. ನಾಯಿಗಳು ಪ್ಯಾಕ್ ಅನಿಮಲ್ಗಳಾಗಿದ್ದು ಅವು ಏಕಾಂಗಿಯಾಗಿರಲು ಬಯಸುವುದಿಲ್ಲ. ಅವುಗಳನ್ನು ಏಕಾಂಗಿಯಾಗಿ ಬಿಟ್ಟಾಗ ಅವು ಬೇರ್ಪಡಿಕೆ ಆತಂಕಕ್ಕೆ ಒಳಗಾಗಿ ಬೊಗಳುವುದು, ಮನೆ ಪರಿಸರ ಹಾಳು ಮಾಡುವುದು ಮಾಡುತ್ತವೆ. ಇದಕ್ಕೆ ಸೆಪರೇಷನ್ ಆಂಗ್ಸಿಟಿ ಎನ್ನುವರು. Next shaping. ಒಂದು ಟ್ರಿಕ್ ಅನ್ನು ಕಲಿಸಲು ಅದನ್ನು ಹಂತ ಹಂತವಾಗಿ ವಿಂಗಡಿಸಿ ಕಲಿಸುವುದಕ್ಕೆ ಶೇಪಿಂಗ್ ಎನ್ನುವರು. ಉದಾಹರಣೆಗೆ ನಾಯಿಗೆ ರೋಲ್ ಕಲಿಸಲು ಡೌನ್, ರೆಸ್ಟ್, ಸ್ಲೀಪ್ ಕಲಿಸಿದ ನಂತರ ರೋಲನ್ನು ಕಲಿಸಲಾಗುತ್ತದೆ. ಇದಕ್ಕೆ ಶೇಪಿಂಗ್ ಎನ್ನುವರು. ಶಟ್ಟಿಂಗ್ ಡೌನ್. ನಾಯಿಗೆ ತರಬೇತಿಯು ಅಧಿಕವೆನಿಸಿ ಅದು ನಿಮ್ಮ ಮಾತನ್ನು ಕೇಳದೆ ಹೋದರೆ ಅದನ್ನು ಶಟ್ಟಿಂಗ್ ಡೌನ್ ಎನ್ನುವರು. ಸೋಷಿಯಲೈಸೇಷನ್, ಸಾಮಾಜೀಕರಣ. ನಾಯಿಯನ್ನು ವಿವಿಧ ಸಂದರ್ಭ, ಜನರು, ವಸ್ತು, ಶಬ್ದ, ವಾಸನೆಗೆ ಒಡ್ಡುವುದು. ಇದರಿಂದಾಗಿ ನಾಯಿಯು ಅನಾವಶ್ಯಕವಾಗಿ ಹೆದರುವ, ಬೊಗಳುವ, ಆಕ್ರಮಣಕಾರಿಯಾಗುವ ಸಂಭವ ತಪ್ಪುತ್ತದೆ. ಸಬ್ಮಿಷನ್, ವಿನಮ್ರತೆ. ನಾಯಿಯು ಇನ್ನೊಂದು ನಾಯಿ ಅಥವಾ ಮಾನವರಿಗೆ ನಾನು ಬೆದರಿಕೆ ಒಡ್ಡುವವನಲ್ಲ ಎಂದು ಸೂಚಿಸುವುದಕ್ಕೆ ಸಬ್ಮಿಷನ್ ಎನ್ನುವರು. ಟೆಂಪರ್ಮೆಂಟ್ ಅಂದರೆ ಮನೋಧರ್ಮ. ಒಂದು ತಳಿಯ ಒಟ್ಟಾರೆ ವ್ಯಕ್ತಿತ್ವವನ್ನು ಟೆಂಪರ್ಮೆಂಟ್ ಎನ್ನುವರು. Training ನಿಮ್ಮ ಬಾಯಿಯಿಂದ ಬರುವ ಕಮಾಂಡ್ಗೆ ನಾಯಿಯ ಕ್ರಿಯೆಯನ್ನು ಹೊಂದಿಸುವ ವಿಧಾನವಾಗಿದೆ. Next warning signals. ನಾಯಿಯು ನಮ್ಮ ಮೇಲೆ ತಿರುಗಿ ಬೀಳುವ ಮುಂಚೆ ತೋರುವ ಎಚ್ಚರಿಕೆ ಚಿಹ್ನೆಗಳಿಗೆ ವಾರ್ನಿಂಗ್ ಸಿಗ್ನಲ್ಸ್ ಎನ್ನುವರು. ಅಪೀಸ್ಮೆಂಟ್ ಗೆಸ್ಚರ್. ನಾಯಿಯು ಸ್ಥಳಾವಕಾಶ ಕೇಳಲು ಅಥವಾ ತಾನು ಬೆದರಿಕೆಯಲ್ಲದವನು ಎಂದು ಬಿಂಬಿಸಲು ಆಕಳಿಸುವುದು, ತುಟಿನೆಕ್ಕುವುದು ಸೇರಿದಂತೆ ಅನೇಕ ಸಮಾಧಾನಪಡಿಸುವಂತಹ ಆಂಗಿಕ ಚಲನೆಗಳನ್ನು ತೋರುತ್ತದೆ. ಇದಕ್ಕೆ ಅಪೀಸ್ಮೆಂಟ್ ಗೆಸ್ಚರ್ ಎನ್ನುವರು. Next alpha. ನಾಯಿಗಳ ಗುಂಪು ಅಥವಾ ಪ್ಯಾಕ್ನ ನಾಯಕನನ್ನು ಆಲ್ಫಾ ಎನ್ನುತ್ತಾರೆ. ನಾಯಿಗಳು ನಮ್ಮನ್ನು ಆಲ್ಫಾ ಎಂದು ತಿಳಿದರೆ ನಮಗೆ ವಿಧೇಯವಾಗಿರುತ್ತವೆ. ಬದಲಾಗಿ ನಾಯಿಯು ತನ್ನನ್ನೇ ತಾನು ಆಲ್ಫಾ ಎಂದು ತಿಳಿದು ಮನೆಯ ಕುಟುಂಬ ಸದಸ್ಯರನ್ನು ಪ್ಯಾಕ್ ಮೆಂಬರ್ಗಳೆಂದು ಪರಿಗಣಿಸಿದರೆ ಅವು ಪಾಲಕರನ್ನೇ ಕಚ್ಚಲು ಬರುವುದು, ಲೀಶ್ ಪುಲ್ ಮಾಡುವುದು, ಅವಿಧೇಯವಾಗಿ ನಡೆದುಕೊಳ್ಳುವುದು ಮಾಡುತ್ತವೆ. ಬ್ಯಾರಿಯರ್ ಫಸ್ಟ್ರೇಷನ್ ಅಂದರೆ ತಡೆಗೋಡೆ ಹತಾಶೆ. ಕಟ್ಟಿಹಾಕಿದ ಅಥವಾ ಕಾಂಪೌಂಡ್ ಒಳಗಿನ ನಾಯಿಯೊಂದು ಹೊರಗೆ ಅಲೆಯುತ್ತಿರುವ ನಾಯಿಯನ್ನು ಕಂಡು ಬೊಗಳಿ ಬೊಗಳಿ ಕೊನೆಗೆ ಬ್ಯಾರಿಯರ್ ಫಸ್ಟ್ರೇಷನ್ ಅಂದರೆ ತಡೆಗೋಡೆ ಹತಾಶೆಗೆ ಗುರಿಯಾಗುತ್ತದೆ. ನಾಯಿಗಳ ತರಬೇತಿ ಮತ್ತು ಪಾಲನೆ ಕುರಿತ ನನ್ನ ಕನ್ನಡ ಕೃತಿ ನೀವು ನಾಯಿ ಸಾಕುತ್ತೀರಾ ಕೃತಿಯಲ್ಲಿ ತರಬೇತಿ ಕುರಿತಂತೆ ನೀವು ಬಹಳಷ್ಟು ಕಲಿಯಲು ಸಾಧ್ಯವಿದೆ. ಬುಕ್ ಖರೀದಿಗಾಗಿ ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ಕರೆ ಮಾಡಿ ಮತ್ತು ಖರೀದಿ ವಿವರಗಳನ್ನು ಕೆಳಗಿನ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರುತ್ತೇನೆ, ಗಮನಿಸಿ. ಕ್ಯಾಪ್ಚರಿಂಗ್ ಅಂದರೆ ಸೆರೆ ಹಿಡಿಯುವುದು. ನಾಯಿಯ ಒಂದು ಸಹಜ ನಡವಳಿಕೆಯನ್ನು ಉದ್ದೀಪನಗೊಳಿಸಲು ಅದು ತಾನೇ ತಾನಾಗಿ ಆ ವರ್ತನೆಯನ್ನು ಪ್ರದರ್ಶಿಸಿದಾಗ ಅದಕ್ಕೆ Treat ಕೊಟ್ಟು ಆ ನಡವಳಿಕೆಯನ್ನು ಬಲಪಡಿಸುವುದು. ಉದಾಹರಣೆಗೆ, ನಾಯಿಗೆ ಆಕಳಿಸುವುದನ್ನು ಕಲಿಸಬೇಕಿದೆ. ಅದನ್ನು ದೈಹಿಕ ಬಲದಿಂದಾಗಲಿ ಅಥವಾ Treat ಟಾಯ್ನ ಆಸೆ ತೋರಿಸಿ ಅದನ್ನು ಕಲಿಸಲು ಸಾಧ್ಯವಿಲ್ಲ. ಬದಲಾಗಿ ನಾಯಿಯು ಆಕಳಿಸುವುದನ್ನು ಕಾಯುತ್ತಾ ಇದ್ದು, ನಾಯಿಯು ಆಕಳಿಸಿದಂತಹ ಸಂದರ್ಭದಲ್ಲಿ ಎಸ್ ಎಂದು ಅದಕ್ಕೆ ರುಚಿಕರವಾದ ಟ್ರೀಟನ್ನು ಕೊಟ್ಟು ಆ ಕಮಾಂಡನ್ನು ಸೆರೆ ಹಿಡಿಯುವುದಾಗಿದೆ. ಇದರಿಂದಾಗಿ ನಾಯಿಯು ಟ್ರೀಟ್ನ ಮೇಲಿನ ಆಸೆಯಿಂದ ತನ್ನ ನಿಸರ್ಗ ಸಹಜ ನಡವಳಿಕೆಯನ್ನೇ ಕಮಾಂಡ್ನ ಅನುಸಾರ ಮಾಡತೊಡಗುತ್ತದೆ. Next, classical conditioning. ಇದಕ್ಕೆ ಪಾವ್ಲೋರ ಶಾಸ್ತ್ರೀಯ ಅನುಬಂಧನ ಕಲಿಕಾ ಸಿದ್ಧಾಂತ ಎಂದು ಕರೆಯುತ್ತಾರೆ. ನಾಯಿಗೆ ಆಹಾರ ಮುಂದಿಟ್ಟಾಗ ಜೊಲ್ಲು ಸುರಿಸಿತು. ನಂತರದಲ್ಲಿ ಆಹಾರ ಮುಂದಿಡುವಾಗಲೆಲ್ಲ ಗಂಟೆಯನ್ನು ಸಹ ಬಾರಿಸಲಾಯಿತು. ನಂತರದ ದಿನಗಳಲ್ಲಿ ಕೇವಲ ಗಂಟೆ ಬಾರಿಸಿದರೆ ನಾಯಿಯು ಜೊಲ್ಲು ಸುರಿಸಲು ಆರಂಭಿಸಿತು. ಇದಕ್ಕೆ ಕ್ಲಾಸಿಕಲ್ ಕಂಡೀಷನಿಂಗ್ ಎನ್ನುವರು. Next, clicker training. ಸರಿಯಾದ ನಡವಳಿಕೆಯನ್ನು ಗುರುತಿಸಲು ಸಿಗ್ನಲ್ ಅನ್ನು ಬಳಸುವ ಧನಾತ್ಮಕ ಬಲವರ್ಧನೆ ಆಧಾರಿತ ತರಬೇತಿಯ ಒಂದು ರೂಪವಾಗಿದೆ. ನೆಕ್ಸ್ಟ್, ಕಾಂಪಿಟಿಂಗ್ ಮೋಟಿವೇಶನ್ ಅಂದರೆ ಸ್ಪರ್ಧಾತ್ಮಕ ಪ್ರೇರಣೆ ಎಂದರೆ ನಾಯಿ ಏನನ್ನು ಬಯಸುತ್ತದೆ ಮತ್ತು ಮಾನವ ನಾಯಿಯಿಂದ ಏನನ್ನು ಬಯಸುತ್ತಾನೆ ಎಂಬುದರ ಮಧ್ಯೆ ಸಂಘರ್ಷವನ್ನು ಉಂಟುಮಾಡುವ ಪ್ರಚೋದನೆ ಅಥವಾ ಸನ್ನಿವೇಶಕ್ಕೆ ಕಾಂಪಿಟಿಂಗ್ ಮೋಟಿವೇಶನ್ ಎನ್ನುವರು. ಉದಾಹರಣೆಗೆ, ಡಾಗ್ ಪಾರ್ಕ್ನಲ್ಲಿ ದೂರದಲ್ಲಿನ ನಾಯಿಯನ್ನು ಪಾಲಕ ತನ್ನ ಹತ್ತಿರ ಕರೆದಾಗ ನಾಯಿಯು ಇತರೆ ಮಾನವರು ಅಥವಾ ನಾಯಿಗಳಿಂದ ಆಕರ್ಷಿತವಾಗಿ ಪಾಲಕನ ಬಳಿ ಬಾರದೆ ಬೇರೆಡೆಗೆ ಆಸಕ್ತಿ ವಹಿಸುವುದಾಗಿದೆ. ಇದನ್ನು ಕಾಂಪಿಟಿಂಗ್ ಮೋಟಿವೇಶನ್ ಎಂದು ಕರೆಯುವರು. ಹೀಗೆ ನಾಯಿಗಳ ಬಿಹೇವಿಯರ್ ಮತ್ತು ಒಬಿಡಿಯನ್ಸ್ Training ಕುರಿತಂತೆ ಸವಿವರವಾದ ಮಾಹಿತಿಗಾಗಿ ನೀವು ನಾಯಿ ಸಾಕುತ್ತೀರಾ ಕೃತಿಯನ್ನು ಕೊಂಡು ಓದಿ. ಇದಿಷ್ಟು Dog Training terminology ಕುರಿತ ಕಿರು ಮಾಹಿತಿ.